ಪರಮ ಪೂಜ್ಯರಾದ ಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ನಾನು ಒಂದ್ಸಲ ಹೇಳಿದ್ದೆ, ಸ್ವಾಮೀಜಿ ಎಲ್ಲ ಕೇಳ್ತಾರೆ, ಆದರೆ ಜೀವನದಲ್ಲಿ ಅಳವಡಿಸ್ಕೊಳ್ಳೋದು ಬಹಳ ಕಷ್ಟ, ಯಾರು ಅಳವಡಿಸ್ಕೊಳ್ಳೋದಿಲ್ಲ. ನಮ್ಮ ಜನರಿಗೆ ಇದೇ ಸಮಸ್ಯೆ. ಅವರೇ ಹೇಳಿಬಿಟ್ರು, ಪೂಜ್ಯರಾದ ಸಿದ್ದೇಶ್ವರ ಶ್ರೀಗಳೇ ಹೇಳಿಬಿಟ್ರು, ಹೇಳೋದೆಲ್ಲ ಹೇಳಿಯಾಗಿದೆ, ಇನ್ನು ಮಾಡೋದಷ್ಟೇ ಬಾಕಿ ಇದೆ. ಮಾಡೋದು ಯಾವಾಗ? ಶುರು ಮಾಡೋದು ಯಾವಾಗ? ಎಷ್ಟು ಹೇಳಲಾಗಿದೆ, ಎಷ್ಟು ಇಡೀ ಉಪನಿಷತ್ತುಗಳಲ್ಲಿ ಯಾವುದೇ ಮನುಷ್ಯನನ್ನ ಅಂಥವನೇ ಇಂಥವನೇ, ಆ ದೇಶದವನೇ, ಈ ಧರ್ಮದವನೇ ಅಂತ ನಿರ್ದಿಷ್ಟವಾಗಿ ಒಬ್ಬ ಮನುಷ್ಯನನ್ನ ಎಂದಿಗೂ ಪರಿಗಣಿಸೇ ಇಲ್ಲ. ಉಪನಿಷತ್ ಪ್ರಕಾರ ಈ ಜಗತ್ತಿನಲ್ಲಿರ್ತಕ್ಕಂಥ ಜನ ಎಂಥವರು? ಇಬ್ಬರೇ ಜನ ಇದ್ದಾರೆ, ದುರ್ಬಲರು, ಪ್ರಬಲರು. ಇದೇ ಕೆಟಗರಿ ಅಲ್ಲಿ ವಿಭಾಗ ಮಾಡಿರ್ತಕ್ಕಂತಹದ್ದು. ದುರ್ಬಲರೇ ನೀವು ಪ್ರಬಲರಾಗಿ, ಪ್ರಬಲರೇ ನೀವು ದುರ್ಬಲರನ್ನ ಪ್ರಬಲರನ್ನಾಗಿಸಿ, ಅದು ನಿಮ್ಮ ಕರ್ತವ್ಯ. ದುರ್ಜನ ಸಜ್ಜನೋ ಭೂಯ, ಇದು ಉಪನಿಷತ್ ವಾಕ್ಯ ಅಲ್ಲ, ಅದೇ ಅರ್ಥವನ್ನು ಮುಂದೆ ಹೇಳಿದ ಮಹಾತ್ಮ ಒಬ್ಬ ಈ ರೀತಿ ಹೇಳ್ದ, ದುರ್ಜನ ಸಜ್ಜನೋ ಭೂಯ, ಸಜ್ಜನ ಶಾಂತಿಮಾಪ್ನುಯಾತ್, ಶಾಂತೋ ಮುಚ್ಚೇತ ಬಂಧೇಭ್ಯೋ ಮುಕ್ತಶ್ಚ ಅನ್ಯಾನ್ ವಿಮೋಚಯೇತ್. ಬಹಳ ಸರಳ. ದುರ್ಜನರು ಸಜ್ಜನರಾಗಲಿ, ಸಜ್ಜನರಿಗೆ ಶಾಂತಿ ಸಿಗಲಿ. ಯಾಕೆಂದ್ರೆ ಸಜ್ಜನರಿಗೆ ಶಾಂತಿ ಸಿಗೋದು ಬಹಳ ಕಷ್ಟ. ಶಾಂತಿಯನ್ನು ಪಡ್ಕೊಂಡವರು ಮುಕ್ತರಾಗಲಿ, ಮುಕ್ತರಾದವರು ಬೇರೆಯವರು ಮುಕ್ತರಾಗುವುದಕ್ಕೆ ಸಹಾಯ ಮಾಡಲಿ. ಉಪನಿಷತ್ ಕಾಲದಿಂದ ಇವತ್ತಿನವರೆಗೆ ಆ ವೇದಾಂತದಲ್ಲಿ ಬಂದಿರತಕ್ಕಂತಹದ್ದು ಮನುಷ್ಯನನ್ನ ಸಂಬೋಧಿಸುವ ರೀತಿ, ಓ ಮನುಷ್ಯನೇ. ಸಾಮಾಜಿಕವಾಗಿ ಕೆಲವು ಉದ್ದೇಶಗಳಿಗಾಗಿ ರಾಷ್ಟ್ರ ಅನ್ನುವಂಥ ಒಂದು ಪರಿಕಲ್ಪನೆ ಬಂದು, ವೃತ್ತಿ ಅನ್ನುವಂತಹದ್ದು ಒಂದು ಬಂದು, ವೈಯಕ್ತಿಕ ನೆಲೆಯಲ್ಲಿ ನಮ್ಮ ಸಾಮರ್ಥ್ಯಗಳು ಬಹಳ ವೈವಿಧ್ಯತೆಯಿಂದ ಕೂಡಿದ್ದುದರಿಂದ ಇವುಗಳಿಗಾಗಿ ತಾತ್ಕಾಲಿಕವಾಗಿ ವಿಭಜನೆ ಮಾಡಲಾಯಿತು. ಕ್ಲರ್ಕ್ ಆಗಬಲ್ಲವನನ್ನ ರಾಜನನ್ನಾಗಿಸುವುದಕ್ಕಾಗಲ್ಲ. ಯಾಕೆ? ಸಮಾಜವನ್ನು ಕುರಿತು ವೇದಗಳು ಹೇಳಿರ್ತಕ್ಕಂತಹದ್ದು ನೀನು ಒಂದು ಮನುಷ್ಯ ಶರೀರದಂತೆ. ಪುರುಷ ಸೂಕ್ತ ಆವತ್ತೇ ಹೇಳ್ತು, ಮನುಷ್ಯನ ಶರೀರದಂತೆ ಸಮಾಜ, ಆರ್ಗನೈಸೇಷನ್. ಸಮಾಜ ಅಂತನ್ನಿ, ರಾಷ್ಟ್ರ ಅಂತನ್ನಿ, ಒಂದು ಆರ್ಗನೈಸೇಷನ್ಗೆ ಬೆಸ್ಟ್ ಎಕ್ಸಾಂಪಲ್ ಮನುಷ್ಯ ಶರೀರ. ಒಂದಿದ್ದಂತೆ ಇನ್ನೊಂದಿಲ್ಲ, ಇರಬಾರದು. ಕಣ್ಣಿನ ಜಾಗದಲ್ಲಿ ಮೂಗಿರಬಾರದು, ಮೂಗಿನ ಜಾಗದಲ್ಲಿ ಕಿವಿ ಇರಬಾರದು, ಕಿವಿಯ ಜಾಗದಲ್ಲಿ ನಾಲಿಗೆ ಇರಬಾರದು.
ನಾಲಿಗೆ ಹಲ್ಲುಗಳ ನಡುವೆಯೇ ಇದ್ರೂ ಕೂಡ ಹಲ್ಲಿನಷ್ಟು ಗಟ್ಟಿಯಾಗಿರಬಾರದು, ಹಲ್ಲು ನಾಲಿಗೆಯಷ್ಟು ಮೃದುವಾಗಿರಬಾರದು. ಒಂದಿದ್ದಂತೆ ಒಂದಿಲ್ಲ. ಜಗಳ ಆಡ್ತಾ ಇದೆಯಾ ಅದು? ಒಂದಕ್ಕೊಂದು ಜಗಳ ಆಡ್ತಾ ಇದೆಯಾ? ವೈವಿಧ್ಯತೆ ಇಲ್ಲ ಅಂದ್ರೆ ವ್ಯವಸ್ಥೆ ಇಲ್ಲ. ಎಲ್ಲಿ ವೈವಿಧ್ಯತೆ ಇಲ್ಲ ಅಲ್ಲಿ ವ್ಯವಸ್ಥೆ ಇಲ್ಲ. ಕಣ್ಣಿನಲ್ಲಿ ಒಂದು ಧೂಳು ಕಣ ಬೀಳಬಾರದು. ಪಾದಕ್ಕೆ ನಿರಂತರ ಮಣ್ಣು ಮೆತ್ಕೊಳ್ತಾ ಇರಬೇಕು. ಮಣ್ಣಿನ ಮೇಲೇನೆ ಓಡಾಡಬೇಕು ಪಾದ. ಪಾದರಕ್ಷೆ ಅವಾಗವಾಗ ಹಾಕೊಳ್ಬೇಕಷ್ಟೇ, ಎಲ್ಲ ಕಾಲದಲ್ಲಿ ಹಾಕೊಳ್ಳೋದಲ್ಲ. ಪಾದಕ್ಕೆ ಮಣ್ಣು ಮೆತ್ಕೊಂಡಿದೆ ಅಂತ ಕಣ್ಣಿನ ಒಳಗಡೆಗೆ ಮಣ್ಣು ಹಾಕೋದಕ್ಕೆ ಹೋಗ್ಬಾರದು. ಇದಕ್ಕೆಲ್ಲ ಇದನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸಿ ಪುರುಷ ಸೂಕ್ತದಷ್ಟು ಕಾಲದಲ್ಲೇ ಪ್ರತಿಯೊಬ್ಬನಿಗೂ ಅವನದೇ ಆದಂತಹ ಒಂದು ಕೊಡುಗೆ ಕೊಡುವುದಕ್ಕಿದೆ ಈ ಸಮಾಜಕ್ಕೆ. ಅವನು ಕೊಡುವ ಕೊಡುಗೆ ಇವನು ಕೊಡೋದಿಲ್ಲ, ಇವನು ಕೊಡಬೇಕಾದ ಕೊಡುಗೆ ಅವನು ಕೊಡೋದಿಲ್ಲ. ಬೆರಳಿಲ್ಲ ಅಂದ್ರೆ ನಡೆಯುತ್ತೆ, ಕೈ ಇಲ್ಲ ಅಂದ್ರೆ ನಡೆಯುತ್ತೆ, ಶ್ವಾಸಕೋಶ ಇಲ್ಲ ಅಂದ್ರೆ ನಡೆಯಲ್ಲ. ಇದನ್ನ ನಾವು ಅರ್ಥ ಮಾಡ್ಕೊಳ್ಳೋದು ಹೇಗೆ? ಯಾವ ಕಾಲಕ್ಕೆ ನಾವು ಅರ್ಥ ಮಾಡ್ಕೊಳ್ಳೋದು? ಒಂದು ಕೈಯೇ ಹೊರಟೋಗ್ಲಿ, ಎರಡು ಕಾಲುಗಳು ಹೊರಟೋಗ್ಲಿ ನಡೆಯುತ್ತೆ. ಹೃದಯ ಹೋದ್ರೆ ನಡೆಯುತ್ತಾ? ಬ್ರೈನ್ ಹೋದ್ರೆ ನಡೆಯುತ್ತಾ? ಇದನ್ನೆಲ್ಲ ನಾವು ಯಾವಾಗ ಅರ್ಥ ಮಾಡ್ಕೊಳ್ಳೋದು? ಭಾವನೆ ಅಂದ್ರೆ ಏನು? ಪ್ರತಿಯೊಂದನ್ನು ಗುರುತಿಸಿ, ಅದರ ಜಾಗದಲ್ಲಿ ಗುರುತಿಸಿ, ಅದರ ಜಾಗ ಅದು, ಅದರ ಜಾಗ ಅದು, ಅದಕ್ಕೆ ಒಂದು ಸ್ಥಾನ, ಅದಕ್ಕೆ ಒಂದು ಸ್ಥಾನ, ಆ ಸ್ಥಾನಕ್ಕೆ ಗೌರವ. ಆದ್ರೆ ನೆನಪಿಟ್ಕೊಳ್ಬೇಕು, ಒಂದು ಬೆರಳು ಹೋದ್ರೂ ಕೂಡ ಅದು ಅಂಗವೈಕಲ್ಯವೇ. ಬೆರಳು ಹೋದ್ರೂ ಕೂಡ ಅಂಗವೈಕಲ್ಯವೇ. ನಾನೇನ್ ಹೇಳೋಕ್ ಹೊರಟಿದ್ದೇನೆ, ಸದ್ಭಾವನೆ ಬರುವಾಗ ವೈವಿಧ್ಯತೆಯೂ ಇರಬೇಕು, ಸದ್ಭಾವನೆಯೂ ಇರಬೇಕು. ಇವೆರಡನ್ನು ರಿಕನ್ಸೈಲ್ ಮಾಡೋದು ಹೇಗೆ? ಸಾಮರ್ಥ್ಯಗಳಲ್ಲಿ ತಾರತಮ್ಯವೂ ಇರಬೇಕು. ಕೆಲವು ಅನಿವಾರ್ಯ, ಕೆಲವು ಅವಶ್ಯಕ, ಆದ್ರೆ ಅನಿವಾರ್ಯವಲ್ಲ, ಕೆಲವು ಅನಿವಾರ್ಯ. ಹೀಗಾಗಿ ಸಾಮರ್ಥ್ಯಗಳಲ್ಲಿ ಹೆಚ್ಚು ಕಡಿಮೆ, ಸಾಮರ್ಥ್ಯಗಳಲ್ಲಿ ಹೆಚ್ಚು ಕಡಿಮೆ ಪ್ರಕೃತಿಯೇ ಮಾಡಿರ್ತಕ್ಕಂಥದ್ದು, ಇದು ಯಾರು ಮಾಡಿದ್ದಲ್ಲ. ಕಣ್ಣೇ ನೋಡುತ್ತಾ ನಾನು ಕೂಡ ಜ್ಞಾನ ಕೊಡಬಲ್ಲೆ. ಕೈ ಹೇಳಿ ಒಂದೊಂದು ವಸ್ತುವನ್ನು ಮುಟ್ಟಿ, ಕಣ್ಣೇ ಕೇವಲ ನಿನ್ನಿಂದ ಮಾತ್ರ ಜ್ಞಾನ ಬರೋದಲ್ಲ, ನಾನು ಮುಟ್ಟಿ ಮುಟ್ಟಿ ಜ್ಞಾನ ಕೊಡಬಲ್ಲೆ ಅಂದ್ರೆ ಕಣ್ಣು ಮಾಡುವ ಒಂದು ಸೆಕೆಂಡ್ಗೆ ಕೈ ಹತ್ತು ವರ್ಷ ತಗೊಳ್ಳುತ್ತೆ. ಹಾಗೆಯೇ ಕೈ ಮಾಡುವ ಕೆಲಸ ಕಣ್ಣಿನಲ್ಲಿ ಆಗೋದಿಲ್ಲ. ಸಣ್ಣದಾಗಿ ನಾವಿಲ್ಲಿ ವಿವೇಚನಾ ಶಕ್ತಿಯನ್ನ ಉಪಯೋಗಿಸುವ, ಇದನ್ನು ಕೃಷ್ಣ ಕರೀತಾನೆ ಯುಕ್ತಾಯುಕ್ತ ವಿವೇಚನಾ ಶಕ್ತಿ. ಯುಕ್ತಾಯುಕ್ತ ವಿವೇಚನಾ ಶಕ್ತಿ ಇಲ್ಲ ಅಂದ್ರೆ ಭಾವನೆಗಳಿಗೆ ಧಕ್ಕೆ ಬರುತ್ತದೆ.
ಇವತ್ತಿನ ಸಮಾಜ, ಸಮಾಜಕ್ಕೆ ನೀತಿ ಕೊಡುವವರು, ನೀತಿ ನಿಯಮಗಳನ್ನು ಮಾಡುವವರು ಇದನ್ನೆಲ್ಲ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ನಾಸ್ತಿ ಬುದ್ಧಿ ಅಯುಕ್ತಸ್ಯ. ಇಂತಹ ವಿಷಯಗಳಲ್ಲಿ ಕೃಷ್ಣ ತಲೆ ಕೆಡಿಸ್ಕೊಂಡಷ್ಟು ಈ ಪ್ರಪಂಚದಲ್ಲಿ ನನಗನ್ಸಿದ ಮಟ್ಟಿಗೆ ಕೃಷ್ಣ ತಲೆ ಕೆಡಿಸ್ಕೊಂಡಷ್ಟು ಯಾರೂ ತಲೆ ಕೆಡಿಸ್ಕೊಳ್ಳಿಲ್ಲ. ನಾಸ್ತಿ ಬುದ್ಧಿ ಅಯುಕ್ತಸ್ಯ. ಯುಕ್ತಾಯುಕ್ತ ವಿವೇಚನಾ ಶಕ್ತಿ ಹೋದರೆ ಬುದ್ಧಿ ಹೊರಟೋಗ್ಬಿಡುತ್ತೆ. ಸ್ಪಷ್ಟವಾಗಿ ಸತ್ಯಗಳನ್ನು ಜೀರ್ಣಿಸಿಕೊಳ್ಳುವ ಗುಂಡಿಗೆ ಇರಲಿ, ಮೊದಲು ಸತ್ಯಗಳನ್ನು ಜೀರ್ಣಿಸಿಕೊಳ್ಳುವ ಗುಂಡಿಗೆ ಇರಲಿ. ನಾಸ್ತಿ ಬುದ್ಧಿ ಅಯುಕ್ತಸ್ಯ ನಚಾಯುಕ್ತಸ್ಯ ಭಾವನಾ. ಯುಕ್ತಾಯುಕ್ತ ವಿವೇಚನಾ ಶಕ್ತಿ ಇಲ್ಲ ಅಂತಂದ್ರೆ, ಬುದ್ಧಿಗೆ ಧಕ್ಕೆ ಬಂದ್ರೆ, ವಿವೇಕ ಪ್ರಜ್ಞೆ ಹೊರಟೋಗ್ಬಿಟ್ರೆ ಭಾವನೆಗೆ ಧಕ್ಕೆ ಬರುತ್ತದೆ. ಅವನೇ ಹೇಳಿದ್ದು ನಾಸ್ತಿ ಬುದ್ಧಿ ಅಯುಕ್ತಸ್ಯ ನಚಾಯುಕ್ತಸ್ಯ ಭಾವನಾ ನಚ ಭಾವಯತ ಶಾಂತಿ. ಭಾವನೆಗಳಿಗೆ ಧಕ್ಕೆಯಾದರೆ ಅಶಾಂತಿ ಪ್ರಾರಂಭವಾಗುತ್ತದೆ. ಅಶಾಂತಸ್ಯ ಕುತಃ ಸುಖಂ. ಭಾವನೆಗಳಿಗೆ ಧಕ್ಕೆಯಾದರೆ ಸುಖವೆಲ್ಲಿ? ನೆನಪಿಟ್ಕೊಳ್ಳಿ, ಸುಖ ಇರುವುದು ಭಾವನೆಗಳಲ್ಲಿ. ಅತ್ತೆಯಾದವಳು ತನ್ನ ಸೊಸೆಯನ್ನ ಮಗಳಂತೆ ನೋಡಿದರೆ ಆ ಮನೆಯಲ್ಲಿ ಎಂಥ ಸುಖ ಇದೆ ಗೊತ್ತಾ? ಗುರುವಾದವನು, ಶಿಕ್ಷ ಶಿಕ್ಷಕನಾದವನು ವಿದ್ಯಾರ್ಥಿಗಳನ್ನು ತನ್ನ ಮಗನಂತೆ ಕಂಡ್ರೆ ಆ ಶಾಲೆಯಲ್ಲಿ ಎಂಥ ಆನಂದ ಇದೆ ಗೊತ್ತಾ? ಎಷ್ಟು ಚೆನ್ನಾಗಿ ಪಾಠ ನಡೆಯುತ್ತೆ ಗೊತ್ತಾ? ವ್ಯತ್ಯಾಸವೆಲ್ಲಿ ಬರುತ್ತೆ? ನಿನ್ನ ಭಾವನೆ, ನಿನ್ನ ದೃಷ್ಟಿಕೋನ. ಶಕ್ತಿ ಉಳ್ಳವರು ಶಕ್ತಿ ಇಲ್ಲದವರನ್ನು ನೋಡಿ ಭಾವಿಸ್ಕೊಳ್ಳೋದು ಕಲ್ತ್ಕೋಬೇಕು. ವಿಕಾಸದ ಬೇರೆ ಬೇರೆ ಹಂತಗಳನ್ನ ಇಂಡಿಯಾ ಯಾವತ್ತೋ ಗುರುತಿಸ್ಬಿಟ್ಟಿದೆ. ಇವನು ಮನುಷ್ಯ, ಇವನು ಹ್ಯೂಮನ್ ಲೆವೆಲ್, ಇವೆಲ್ಲ sub human level, sub human species, human species. ಬೆವರಿನಿಂದ ಹುಟ್ಟುವಂತಹದ್ದು ಸ್ವೇದಜ, ಅಂಡಜ, ಮೊಟ್ಟೆಯಿಂದ ಹುಟ್ಟುವಂತಹದ್ದು ಅಂಡಜ ಪ್ರಾಣಿಗಳು, ಬೆವರಿನಿಂದ ಹುಟ್ಟುವಂತಹದ್ದು ಸ್ವೇದಜ ಹೇನು ಇತ್ಯಾದಿಗಳು, ಜರಾಯುಜ ಹಸು ಇತ್ಯಾದಿಗಳು. ಹೀಗೆ ಬೇರೆ ಬೇರೆ ಹಂತಗಳ ವಿಕಾಸಗಳು ಬೇರೆ ಬೇರೆ ಹಂತಗಳಲ್ಲಿವೆ. ಬೇರೆ ಬೇರೆ ಹಂತಗಳಲ್ಲಿ ಶಕ್ತಿ ಬೇರೆ ಬೇರೆ ರೀತಿಯಲ್ಲಿರುತ್ತೆ. ಮೇಲ್ಮಟ್ಟಕ್ಕೆ ಹೋದಂತೆ ಹೋದಂತೆ ಕೆಳಮಟ್ಟದ ಆ ಜೀವಿಗಳೇನಿದೆ ಅದನ್ನ ರಕ್ಷಿಸಬೇಕಾದಂತಹ ಒಂದು ಕರ್ತವ್ಯ ಮೇಲ್ಮೇಲೆ ಹೋದಂತೆ ನಮಗೆ ಬರುತ್ತದೆ.
ಒಂದು ವೇಳೆ ಅದು ಇರಲಿಲ್ಲ ಅಂತಂದ್ರೆ ಪ್ರಕೃತಿ ಸತ್ತು ಹೋಗ್ಬಿಡ್ತಿತ್ತು, ಈ ವ್ಯವಸ್ಥೆ ಸತ್ತು ಹೋಗ್ಬಿಡ್ತಿತ್ತು. ಆ ಕರ್ತವ್ಯಗಳನ್ನೆಲ್ಲ ಒಟ್ಟಿಗೆ ಸೇರಿಸಿ ಹೇಗೆ ಭಾವಿಸಬೇಕು, ಒಬ್ರಿಗೊಬ್ಬರಿಗೆ ಭಾವನೆಗಳು ಹೇಗಿರಬೇಕು, ಕರ್ತವ್ಯಗಳು ಹೇಗಿರಬೇಕು, ಗೌರವ ಹೇಗಿರಬೇಕು, ದೊಡ್ಡವರ ಬಗ್ಗೆ ಗೌರವ, ದೊಡ್ಡವರಿಗೆ ಸಣ್ಣವರ ಬಗ್ಗೆ ಪ್ರೇಮ ಮತ್ತು ಕಾಳಜಿ, ಇದನ್ನೆಲ್ಲ ಸ್ಪಷ್ಟವಾಗಿ ತಿಳಿಸಿ ಇಡೀ ವ್ಯವಸ್ಥೆಗೆ ಒಂದು ಹೆಸರಿಡಲಾಗಿದೆ ಈ ದೇಶದಲ್ಲಿ. ಆ ವ್ಯವಸ್ಥೆಗೆ ಕರಿತೀವಿ, ಆ ಹೆಸರೇ ಧರ್ಮ.